ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂತಹ ಪೂಜ್ಯ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಮಾರ್ಗದರ್ಶನದಲ್ಲಿ ನಡೀತಿರುವಂತಹ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇಡೀ ರಾಜ್ಯಾದ್ಯಂತ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಹಲವು ಕಾರ್ಯಕ್ರಮಗಳ ಜೊತೆಗೆ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಅತ್ಯಂತ ಪ್ರಮುಖವಾದಂತಹ ಕಾರ್ಯಕ್ರಮ. ಈ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಎಲ್ಲೆಲ್ಲಿ ಶುದ್ಧವಾದ ನೀರಿನ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ವಾ, ಮುಖ್ಯವಾಗಿ ದೇಹಕ್ಕೆ ಹಾನಿಕಾರವನ್ನು ಉಂಟು ಮಾಡುವಂತಹ ಎಷ್ಟೋ ಲವಣಾಂಶಗಳು ಕುಡಿಯುವ ನೀರಿನಲ್ಲಿ ಇವತ್ತು ನಾವು ಕಾಣ್ತೇವೆ. ನೂರಾರು ಅಡಿ ಆಳದಿಂದ ತೆಗೆಯುವಂತಹ, ಬೋರ್ವೆಲ್ನಿಂದ ತೆಗೆಯುವಂತಹ ನೀರು ಅಥವಾ ಹಳ್ಳದ ನೀರು, ಕೆರೆ ನೀರು, ಇಂತಹ ನೀರನ್ನು ಕುಡಿಯುವುದರಿಂದ ಎಷ್ಟೋ ಮಾರಣಾಂತಿಕವಾದಂತಹ ಕಾಯಿಲೆಯಿಂದ ಹಳ್ಳಿಯ ಜನ ಬಳಲುವುದನ್ನು ನಾವು ನೋಡ್ತೇವೆ. ಈ ಎಲ್ಲ ಕಾರಣಗಳಿಗಾಗಿ ಗ್ರಾಮೀಣ ಜನರಿಗೆ ಸಮುದಾಯ ಕುಡಿಯುವ ನೀರನ್ನ, ಶುದ್ಧ ಕುಡಿಯುವ ನೀರನ್ನ ಒದಗಿಸಿಕೊಡ್ಬೇಕು ಅನ್ನುವುದು ಪೂಜ್ಯರ ಅಪೇಕ್ಷೆ. ಈ ಕಾರಣದಿಂದ 2009ರಿಂದ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ನಾವು ಶುದ್ಧ ಗಂಗಾ ಅನ್ನುವಂಥ ಹೆಸರಲ್ಲಿ ಗ್ರಾಮೀಣ ಜನರಿಗೆ ಶುದ್ಧ ಕುಡಿಯುವ ನೀರನ್ನ ಒದಗಿಸಿಕೊಡುವಂತ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ದೇವೆ. ಈವರೆಗೆ ನಾವು ರಾಜ್ಯಾದ್ಯಂತ ಸುಮಾರು 477 ಇಂತಹ ಶುದ್ಧ ಗಂಗಾ ಕುಡಿಯುವ ನೀರಿನ ಘಟಕಗಳನ್ನ ಮಾಡಿದ್ದೇವೆ. ಈ ಘಟಕಗಳ ಮೂಲಕ ಜನರಿಗೆ 24 ತಾಸು ಅವರಿಗೆ ಯಾವಾಗ ಬಿಡುವಾಗತ್ತೆ ಆವಾಗ ಅವರಿಗೆ ಬೇಕಾದಂತಹ ಶುದ್ಧ ಕುಡಿಯುವ ನೀರನ್ನ ಅವರು ಪಡ್ಕೊಂಡು ಹೋಗ್ಲಿಕ್ಕೆ ಅವಕಾಶವನ್ನ ಮಾಡಿದ್ದೇವೆ. ಇವತ್ತು ನಾವು ಬುಕ್ಕಾಪಟ್ಟಣದ ಈ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತ್ನ ಸಹಯೋಗದೊಟ್ಟಿಗೆ ಹೊಸದಾಗಿ ಶುದ್ಧ ಗಂಗಾ ಘಟಕವನ್ನ ಪ್ರಾರಂಭ ಮಾಡಿದ್ದೇವೆ. ಈ ಘಟಕವನ್ನ ಮುನ್ನಡೆಸಲಿಕ್ಕೆ ಈ ಘಟಕದಲ್ಲಿ ಒಬ್ರು ಪ್ರೇರಕರು ಇರ್ತಾರೆ. ಜೊತೆಗೆ ಈ ಘಟಕ ಯಾವತ್ತೂ ಸ್ಥಗಿತ ಆಗದ ರೀತಿಯಲ್ಲಿ ಇದರ ನಿರ್ವಹಣೆಗೆ ಬೇಕಾದಂತಹ ಕಂಪನಿ ಜೊತೆಗೆ ಒಪ್ಪಂದ ಮಾಡಿ ಅವರು ಶಾಶ್ವತವಾಗಿ ಈ ಘಟಕವನ್ನು ನಡೆಸಲಿಕ್ಕೆ ಬೇಕಾದಂತಹ ಎಲ್ಲ ತಯಾರಿಗಳನ್ನ ಆ ಟೆಕ್ನಿಷಿಯನ್ಸ್ ಮೂಲಕ ನಾವು ಮಾಡ್ತಾ ಇದ್ದೇವೆ. ಮತ್ತು ಎಲ್ಲ ಸಂದರ್ಭದಲ್ಲಿ ಜನರಿಗೆ ಶುದ್ಧವಾದ ನೀರು ಈ ಘಟಕದ ಮೂಲಕ ನಾವು ಕೊಡೋರಿದ್ದೇವೆ. ಸುಮಾರು ರಾಜ್ಯಾದ್ಯಂತ ಇವತ್ತು ನಾವು 477 ಘಟಕದಿಂದ ಸುಮಾರು 6 ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ಈ ಶುದ್ಧ ಕುಡಿಯುವ ನೀರನ್ನ ಪೂರೈಸ್ತಾ ಇದ್ದೇವೆ. ನಮ್ಮೆಲ್ಲರ ಅಪೇಕ್ಷೆ ಏನು ಅಂತ ಹೇಳಿದ್ರೆ, ಶುದ್ಧ ಕುಡಿಯುವ ನೀರನ್ನ ಹೆಚ್ಚೆಚ್ಚು ಜನ ಬಳಕೆ ಮಾಡಬೇಕು. ಕೇವಲ ಕುಡಿಯುವುದಕ್ಕೆ ಮಾತ್ರ ಅಲ್ಲ, ಅಡುಗೆಗೆ, ಅವರಿಗೆ ಮನೆ ಬಳಕೆಗೆ, ಏನೇನು ನೀರಿನ ಮೂಲಕ ಏನೇನು ಅಡಿಗೆ ಕೆಲಸಗಳನ್ನ ಮಾಡ್ತಾರೆ, ಆ ಎಲ್ಲ ಕೆಲಸಗಳಿಗೂ ಈ ಶುದ್ಧ ಕುಡಿಯುವ ನೀರನ್ನ ಬಳಕೆ ಮಾಡಬೇಕು ಅಂತೇಳಿ ನಾವು ಜನರಲ್ಲಿ ವಿನಂತಿಯನ್ನ ಮಾಡ್ತೇವೆ. ಶುದ್ಧವಾದ ಮತ್ತು ಶುಚಿತ್ವವಾದ ಬದುಕಿನ ಮೂಲಕ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಆಗಲಿ ಅಂತೇಳಿ ನಾವು ಪ್ರಾರ್ಥಿಸ್ತೇವೆ.
ಈ ಒಂದು ಶುದ್ಧಗಂಗಾ ಕುಡಿಯುವ ನೀರಿನ ಘಟಕದ ಸ್ಥಾಪನೆಗೆ ಕಾರಣಕರ್ತರಾದ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಿಬ್ಬಂದಿಯವರಿಗೆ ಹಾಗೂ ನಮ್ಮ ನೆಚ್ಚಿನ ಶಾಸಕರಾದ ಸಿ.ಬಿ. ಸುರೇಶ್ ಬಾಬುರವರಿಗೆ, ಅದೇ ರೀತಿ ಗ್ರಾಮ ಪಂಚಾಯತಿಯ ಅಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಒಂದು ಘಟಕ ಉತ್ತಮವಾಗಿ ಕೆಲಸ ನಿರ್ವಹಿಸಲಿ. ಅದೇ ರೀತಿ ಗ್ರಾಮದ ಅಕ್ಕಪಕ್ಕದ ಗ್ರಾಮದ ಗ್ರಾಮಸ್ಥರೆಲ್ಲರೂ ಸಹ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಪಡೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಒಳ್ಳೆಯ ಕೆಲಸ ಮಾಡಿದೆ. ಆ ಒಂದು ಕೆಲಸಕ್ಕೆ ನಾವೆಲ್ಲರೂ ಸಹ ಒಂದು ಅಪೂರ್ವವಾದ ಒಂದು ಪೂರ್ವವಾದ ಒಂದು ಏನು ಇವತ್ತು ಕೆಲಸ ಮಾಡಿದರೆ ಅವರಿಗೆ ನಾವೆಲ್ಲರೂ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗ್ತದೆ. ಇದೇ ರೀತಿ ಎಲ್ಲರೂ ಸಹ ಶುದ್ಧ ಕುಡಿಯುವ ನೀರನ್ನು ಉಪಯೋಗಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ನಾನು ಈ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೂ ಕೋರಿಕೊಳ್ತೇನೆ.
ಎಸ್, ಇದಾಗಿತ್ತು BKP news. ನಮಸ್ತೆ.